ನೋಡಿ, ಇವತ್ತು ಒಂದು ರಂಗೋಲಿ ಬಿಡಿಸೋಣ ಅಂತ ಬುಕ್ ತೊಗೊಂಡಿದ್ದೀನಿ. ಸೊ ನೋಡಿ, ಬುಕ್ಕಲ್ಲಿ ಬಿಡಿಸಿ ನಾನು ನಿಮಗೆ ಇವತ್ತು ಯಾವ ರಂಗೋಲಿ ಬಿಡಿಸ್ತೀನಿ ಅಂತ. ಇನ್ನೇನು ದೀಪಾವಳಿ ಬರ್ತಾಯಿದೆ, ಅದಕ್ಕೆ ದೀಪದ ರಂಗೋಲಿಗಳನ್ನು ಬಿಡಿಸ್ತಾ ಇದ್ದೀನಿ. ಸೊ ಸುಲಭ, ತುಂಬ ಈಸಿ ಇರುವಂಥ ರಂಗೋಲಿಗಳನ್ನ ನಿಮಗೆ ನಾನಿಲ್ಲಿ ತೋರಿಸ್ತೀನಿ. ಏಳು ಸಾ ಚುಕ್ಕೆ ಇಟ್ಟಿದ್ದೀನಿ. ಆಮೇಲೆ ಒಂದು ಒಂದು ಬಿಟ್ಟು ಈ ಕಡೆ ಒಂದು ಚುಕ್ಕೆ ಇಡ್ತೀನಿ. ಸೊ ಹೀಗೆ ಚುಕ್ಕೆ ಇಟ್ಕೊಂಡು ಏಳರಿಂದ ಒಂದು ಇದು ರಂಗೋಲಿ, ದೀಪದ ರಂಗೋಲಿ. ಅಂದರೆ ದೀಪಾವಳಿ ಹತ್ರ ಬರ್ತಾ ಇದೆಯಲ್ಲ, ಇನ್ನೇನು ಶನಿವಾರದಿಂದ ಹಬ್ಬ ಸ್ಟಾರ್ಟ್ ಆಗುತ್ತೆ, ಅದಕ್ಕೋಸ್ಕರ ದೀಪದ ರಂಗೋಲಿಗಳನ್ನ ನಾನು ತೋರಿಸ್ತೀನಿ. ಏಳು ಚುಕ್ಕೆ ಇಟ್ಟಿದ್ದೀನಿ. ಸೊ ಒಂದು ಚುಕ್ಕೆ ಬಿಟ್ಟು ಈ ಕಡೆ ಒಂದು ಚುಕ್ಕೆ ಬಿಟ್ಟು ಚುಕ್ಕೆ ಇಟ್ಟಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದಾಯಿತು. ಇವಾಗ ಏಳರಿಂದ ಒಂದು ಚುಕ್ಕೆ ಇದು. ಸೊ ಈ ಥರ ಚುಕ್ಕೆನ ನಾನು ಪೆನ್ನಲ್ಲಿ ಇಟ್ಕೊತೀನಿ. ಈಗ ರಂಗೋಲಿನ ಪೆನ್ಸಿಲಲ್ಲಿ ಬರಿತೀನಿ. ಓಕೆ, ಏಳರಿಂದ ಒಂದು ತುಂಬ ಸರಳವಾದ ರಂಗೋಲಿ ಇದು. ನಾಳೆ ಹೆಂಗೋ ಶುಕ್ರವಾರ ಅಂತ ನಾನು ಇದು ದೀಪದ ರಂಗೋಲಿಗಳು ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ನೋಡಿ, ಇಲ್ಲಿ ಬೇಕಾದ್ರೆ ನೀವು ಬಣ್ಣ ಹಾಕೊಬೋದು. ನಾನು ಬಣ್ಣ ಹಾಕಬೇಕು ಅಂತ ಇದ್ದೀನಿ. ಈ ಥರ ನಾಲ್ಕು ಮೂಲೆಗಳಿಗೆ ಬಣ್ಣ ಹಾಕಬೇಕು. ಆಮೇಲೆ ಇಲ್ಲಿ ನೀವು ಯಾ ರಂಗೋಲಿ ಬಿಡಿಸ್ಬಿಟ್ಟು ನಿಮ್ಗೆ ಯಾವ ಥರ ಡಿಸೈನ್ ಬೇಕಾದರೂ ನೀವು ಬರ್ಕೋಬೋದು. ಬೇಕಾದ್ರೆ ಸ ಫಾರ್ ಎಕ್ಸಾಂಪಲ್ ಹಿಂಗಾದರೂ ಬಿಟ್ಕೋಬೋದು, ಇಲ್ಲಾಂದರೆ ಹೀಗೆ ಡಾಟ್ ಇಟ್ಕೊಳ್ಬೋದು. ಹೀಗೆ ಈ ಥರನೂ ಚೆನ್ನಾಗಿ ಕಾಣುತ್ತೆ. ಸೊ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ನೀವು ಆ ಥರ ಮಾಡ್ಕೊಬೋದು. ಮನೆ ಮುಂದೆ ಹಬ್ಬದಲ್ಲಿ, ವಾರದಲ್ಲಿ ಶುಕ್ರವಾರ ಈ ಥರ ರಂಗೋಲಿನ ರಂಗೋಲಿ ಪುಡಿಯಿಂದ ಹಾಕಿ ತುಂಬ ಒಳ್ಳೆಯದಾಗುತ್ತೆ ಹೊಸ್ಲು ಮುಂದೆ ಅಂತ ಹೇಳ್ತಾ ಇದ್ದೀನಿ. ಒಂದು ಪುಟ್ಟ ರಂಗೋಲಿ, ನಿಮ್ಮಲ್ಲಿ ತುಂಬ ದೊಡ್ಡ ಜಾಗ ಇಲ್ಲ ಅಂದರೂ ಒಂದು ಪುಟ್ಟ ಜಾಗ ಇರುತ್ತಲ್ಲ, ಅಷ್ಟರಲ್ಲೇ ನೀವು ರಂಗೋಲಿ ಹಾಕಿದ್ರೆ ಮನೆಗೆ ಶ್ರೇಯಸ್ಸು. ಸೊ ಹಿರಿಯರು ಇದೆಲ್ಲ ಮಾಡಿರೋದು ಏನೋ ಒಂದು ಮೂಢನಂಬಿಕೆ ಅಂತ ಹೇಳ್ತಾರೆ, ಅದೆಲ್ಲ ತಪ್ಪು. ಇದೆಲ್ಲ ಏನಾದರೂ ಒಂದು ಅರ್ಥ ಇಟ್ಕೊಂಡು ಹಿರಿಯರು ನಮಗೆ ಹೇಳ್ಕೊಟ್ಟಿರ್ತಾರೆ. ಸೊ ಅದನ್ನು ನಾವಿಲ್ಲಿ ನೋಡ್ಬೋದು. ಓಕೆನಾ? ನಾನು ಫಸ್ಟು ರಂಗೋಲಿ ಹಾಕುವಾಗ ಫಸ್ಟು ನೋಡ್ಕೊತೀನಿ. ಆಮೇಲೆ ನನಗೆ ಯಾವ ಥರ ಡಿಸೈನ್ ಬೇಕು, ಇದರಲ್ಲಿ ಯಾವ ಥರ ಡಿಸೈನ್ ಮಾಡ್ಬೋದು ಅಂತ ನಾನು ರಂಗೋಲಿ ಹಾಕೋವಾಗ ನನಗೆ ಹೇಗೆ ಓಡುತ್ತೋ ಆ ಥರ ನಾನಿಲ್ಲಿ ಮಾಡ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಿಂದ್ಯಾ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಹೇಳ್ತೇನೆ. ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ. ದೀಪಾವಳಿಯ ಹಬ್ಬದ ಶುಭಾಶಯಗಳು. ಇನ್ನೇನು ಶನಿವಾರದಿಂದ ದೀಪಾವಳಿ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀನಿ.
ಇದು ನನ್ನ ಮಗಳು ಎಲ್ ಕೆ ಜಿಲಿ ಓದಿದ್ದು ತೊಗೊಂಡಿದ್ದು. ಸೊ ಈ ಈ ಥರ ಹಿಂದೆಗಡೆ ಬಾಕ್ಸ್ ಇರುತ್ತೆ, ಅವಳಿಗೆ ನಂಬರ್ಸ್ ಬರೆಯೋಕ್ಕೆ ಮತ್ತು ವ ನಂಬರ್ಸ್ ಬರೆಯೋಕ್ಕೆ ಒನ್ ಟು ತ್ರೀ ಟಿ ಅಂತ ರೂಢಿ ಆಗಲಿ ಅಂತ ಈ ಥರ ಬಾಕ್ಸ್ ಸ್ಲೇಟು ಹೇಳಿದರು, ಅದು ತೊಗೊಂಡಿದ್ದು. ಇವಾಗ ಅವಳು ಫಸ್ಟ್ ಸ್ಟ್ಯಾಂಡರ್ಡು. ಸೊ ಅದಕ್ಕೋಸ್ಕರ ಈ ಸ್ಲೇಟ್ ಅವಳು ಇವಾಗ ಯೂಸ್ ಮಾಡ್ತಿಲ್ಲ. ನನಗೆ ಇದನ್ನು ಬಿಸಾಕೋಕ್ಕೂ ಇಷ್ಟ ಇಲ್ಲ, ಮತ್ತು ಬೇರೆಯವ್ರು ಇದು ಅವಳ ನೆನಪಿಗೋಸ್ಕರ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಇದರಲ್ಲೇ ಯಾವಾಗಾದರೂ ಈ ಥರ ನನಗೆ ರಂಗೋಲಿ ಯಾವುದಾದ್ರೂ ಬಿಡಿಸ್ಬೇಕು ಅಂತ ಇದ್ದರೆ ಈ ಥರ ಸ್ಲೇಟಲ್ಲೂ ಕೂಡ ನಾನು ಸ ಸುಮ್ಮನೆ ಫ್ರೀ ಟೈಮಲ್ಲಿದ್ದಾಗ ನಾನು ಈ ಥರ ರಂಗೋಲಿ ಕೂಡ ನಾನು ಇಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಬೆಳಗ್ಗೆ ಯಾವ ಥರ ರಂಗೋಲಿ ಹಾಕ್ಬೋದು, ಹೊಸ್ದಾಗಿ ಯಾವ ಥರ ರಂಗೋಲಿ ಹಾಕ್ಬೋದು ಅಂತ ಈ ಥರ ನೋಡಿ. ಇದು ಫೋರ್ ಲೈನ್ ಇದೆ ಈ ಥರ ಸ್ಲೇಟು. ಇದರಲ್ಲಿ ಎ ಬಿ ಸಿ ಡಿ ಎಲ್ಲ ಅವಳಿಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ದಿದ್ದು ಎಲ್ ಕೆ ಜಿಲಿ. ಸೊ ಅದಕ್ಕೋಸ್ಕರ ಈ ಸ್ಲೇಟ್ನ ಅವರು ಸ್ಕೂಲಲ್ಲಿ ಹೇಳಿದರು, ಅದಕ್ಕೆ ಈ ಸ್ಲೇಟು ತೊಗೊಂಡಿದ್ದು ಆವಾಗ. ಸೊ ಇವಾಗ ಒನ್ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ, ಇವಾಗ ಅವಳು ಸ್ಲೇಟ್ ಯೂಸ್ ಮಾಡ್ತಿಲ್ಲ, ಓನ್ಲಿ ಬುಕ್ಸು. ಅದಕ್ಕೋಸ್ಕರ ಈ ಸ್ಲೇಟ್ನ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಓಕೆನಾ, ಇವಾಗ ರಂಗೋಲಿ ಅದೇ ಏಳರಿಂದ ಒಂದು ರಂಗೋಲಿ ನಿಮಗೆ ಯಾವ ಥರ ತೋರಿಸೋದು ಅಂತ ನೋಡಿ. ಇದು ಚಾಪೀಸು, ಇದೆಲ್ಲ ಒಂದೊಂದು ಸತಿ ಅವಳು ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ. ಟೇಬಲ್ಸು ಅಥವಾ ಏನು ವರ್ಡ್ಸು ಎಲ್ಲ ಇದರಲ್ಲೇ ಅವಳು ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ. ಅದಕ್ಕೋಸ್ಕರ ಈ ಸ್ಲೇಟ್ ಕೂಡ ನಾನು ಹಾಗೆ ಇಟ್ಟಿರ್ತೀನಿ. ನೋಡಿ, ಸ್ಲೇಟಲ್ಲೂ ಸೇಮ್ ರಂಗೋಲಿ ಇದು ಏಳರಿಂದ ಒಂದು ಈ ಥರ ಬಿಡಿಸ್ತಾ ಇದ್ದೀನಿ. ಸೊ ನನಗೆ ಹೆಂಗೆ ಈಸಿ ಆಗುತ್ತೋ ಆ ಥರ ನಾನು ರಂಗೋಲಿನ ಬಿಡಿಸ್ ಬಿಡಿಸ್ತೀನಿ. ಸೊ ನೋಡಿ, ಈ ಥರ ಡಾಟ್ ಇಟ್ಕೊಂಡು ಹೀಗೆ ಇದು ರೌಂಡಾಗಿ ಬಂದಿದೆ, ಕರ್ವು ಥರ. ಸೊ ಇದು ದೀಪ ಥರನೇ ಕಾಣ್ತಾ ಇದೆ. ಓಕೆ, ಏಳರಿಂದ ಒಂದು ನೋಡಿ, ಏಳರಿಂದ ಒಂದು ದೀಪದ ರಂಗೋಲಿ. ದೀಪಾವಳಿಗೆ ತುಂಬ ಸರಳವಾದ ರಂಗೋಲಿ ಚೆಂದ ಇದೆ. ಇದಕ್ಕೆ ಬಣ್ಣ ಹಾಕಿದ್ರೆ ತುಂಬ ಚೆನ್ನಾಗಿ ಮನೆ ಮುಂದೆ ಕಳೆಯಾಗಿ ಹಬ್ಬಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ಮತ್ತು ಒಂದು ಹಬ್ಬದ ಒಂದು ವಾತಾವರಣ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಇದು ಈ ರಂಗ್ ಈ ಥರ ರಂಗೋಲಿನ ನಿಮ್ಗೆ ಯಾವುದು ದೀಪ ದೀಪದ ರಂಗೋಲಿ ಹಾಕಬೇಕು ಅನಿಸುತ್ತೋ ಹಾಕಿ ಚೆನ್ನಾಗಿ ಹಬ್ಬ ಮಾಡಿ. ಇದಕ್ಕೆ ಹೂವು ಎಲ್ಲ ಇಟ್ಟು ಮಧ್ಯದಲ್ಲೂ ಕೂಡ ನೀವು ದೀಪ ಇಟ್ಟು ಎಣ್ಣೆ ಇಟ್ಟು ಹಾಕ್ಬೋದು. ಮಣ್ಣಿನ ದೀಪ ಬರುತ್ತೆ. ಎಷ್ಟಾಗುತ್ತೋ ಸಾಧ್ಯ ಆದಷ್ಟು ದೀಪಗಳನ್ನ ಹಚ್ಚಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ಬಿಂದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಶುಭರಾತ್ರಿ.